ಮಾಡುವರು ಯಾರಿಂದಲೇ ಏನಾಗುವುದು?
ಹೌದು.
ಯಾರೇನು ಮಾಡುವರು ಯಾರಿಂದಲೇ ಏನಾಗುವುದು?
ಹೌದು.
ಪೂರ್ವ ಜನ್ಮದ ಇದು ಕರ್ಮಗಳು ನಿನ್ನ ಬೆನ್ನ ಬಿಡದಿದ್ದಾಗ ಇದೀಗಂಜಿ ಕಾಡಿನಲ್ಲಿ ಸೇರಿದರೆ ಹುಲಿ ತಿನ್ನದೆ ಬಿಡದಯ್ಯ,
ಹೌದು. ಹುಲಿ ತಿನ್ನದ ಬಿಡುವಯ್ಯ.
ಹುಲಿಗಂಜಿ ಹೊತ್ತಿನಲ್ಲಿ ಸೇರಿದರೆ ಸರ್ಪ ಕಚ್ಚದೆ ಬಿಡದಯ್ಯ, ಸರ್ಪಕ್ಕಂಜಿ ಭವದಳು ಬಂದರೆ ನೀ ಮಾಡಿದ ಪಾಪ ಕರ್ಮಗಳು ನಿನ್ನ ತಿನ್ನದೆ ಬಿಡದಯ್ಯ ಚನ್ನ ಮಲ್ಲಿಕಾರ್ಜುನ ದೇವ, ಚನ್ನ ಮಲ್ಲಿಕಾರ್ಜುನ ದೇವ ಅಂತ ಹೇಳಿ ಅಕ್ಕ ಮಹಾದೇವಿ ಹನ್ನೆರಡನೇ ಶತಮಾನದೊಳಗ ಹೇಳಿರ್ತಕ್ಕಂತ ಮಾತೈತಿ.
ಹೌದು. ಹೌದು. ಐತಲ್ವಾ?
ಅದಕ್ಕ ಇನ್ನೊಂದು ಮಾತು ಮಹಾತ್ಮ ಹೇಳ್ಯಾರ.
ಹೌದು.
ಊರು ಕೆಟ್ಟಿತ್ತು ಉಡಾಳರಿಂದ, ಕೇರಿ ಕೆಟ್ಟಿತ್ತು ಹಲಕಟ್ರಿಂದ.
ಹೌದು.
ಊರು ಕೆಟ್ಟಿತ್ತು ಉಡಾಳರಿಂದ, ಕೇರಿ ಕೆಟ್ಟಿತ್ತು ಹಲಕಟ್ರಿಂದ, ಒಣ ಕೆಟ್ಟಿತ್ತು ಮಂಗ್ಯಾನಿಂದ, ಮನಿ ಕೆಟ್ಟಿತ್ತು ಚಿಲ್ಲರ ಬುದ್ಧಿ ಸೊಸೆಯಿಂದ, ಎಂತ ಹಾಲಿನಂತ ಸಭ ಕೆಟ್ಟಿತ್ತು.
ಹೌದು. ಹೌದು. ಹೊಲಸು ಮಾತಾಡೋದ್ರಿಂದ.
ಹೊಲಸು ಮಾತಾಡುವ ಮುದುಕವನ್ನ.
ಹೌದು ಹೌದು.
ಅದಕ್ಕೆ ಯಾಕಪ್ಪ ಅಂತಂದ್ರ ಆ ನೇರವಾಗಿ ವಿಷಯ ಕಡೆ ಬರೋಣಂತ.
ಹಾ, ವಿಷಯ ಕಡೆ
ಯಾಕಪ್ಪ ಅಂತಂದ್ರ ಆ ನಮ್ಮ ಕೌಜಲಗಿ ಇಟ್ಟಲ್ಲ ಅನ್ನೋರು ಈಗಾಗಲೇ ಬಂದು ಹೇಳಿ ಹೋಗ್ಯಾರ.
ಹೌದು. ಕಮಿಟಿ ನಿರ್ಣಯ ಕೊನೆ ನಿರ್ಣಯ ತಿಳಿಯಾರ.
ಯಾಕಪ್ಪ ಅಂತಂದ್ರ ಇವತ್ತ ಆ ಹಾಲು ಮತ ಅನ್ನುವಂಥದ್ದು ಹೆಂಗ ಹುಟ್ಟಿತು, ಅಮೋಘ ಸಿದ್ಧಂದ ಹೆಂಗ ಹುಟ್ಟಿತು ಅನ್ನುವಂಥದ್ದು.
ಹೌದು. ಅಮೋಘ ಸಿದ್ದನ್ನ ಮಠ ಮನೆ ಹೆಂಗ್ ಹೊಡಿತು?
ಇವತ್ತು ನನ್ನಪ್ಪ ಯೋಗಿನಾದ ಅಮೋಘ ಸಿದ್ಧನ ಹೊಲದ ತಾರಿ ಏನೈತಿಲ್ಲ ಅದನ್ನ ನಾವು ಹೊತ್ತು ಮುನ್ನುಗದ್ರೊಳಗ ಇವತ್ತು ಹೇಳಿ ಹೋಗಬೇಕಾಗೈತಿ.
ಸರಜೋಡಿ ಕಲಾವಂತರು ಮಾಳಿಂಗರಾಯ ಹೊಲದ ತಾರಿ ಹೋದದ.
ಈಗಾಗಲೇ ಹೇಳಿ ಹೋಗ್ಯಾರ ಅವರು.
ಹೇ ಹೋಗ್ಯಾರ.
ಹಾಲು ಮತ ಅನ್ನುವಂಥದ್ದು ಎಲ್ಲಿ ಹುಡ್ತು ಮುದ್ದವ ಮುದ್ದುಗೊಂಡದಿಂದ ಅನ್ನೋದು ಈಗಾಗಲೇ ನಮ್ಮ ಅಕ್ಕವ್ರು ಹೇಳಿ ಹೋಗ್ಯಾರ.
ಹೇ ಹೋಗ್ಯಾರ.
ಅದಕ್ಕೆ ಇರ್ಲಿ.
ಹಾ,
ಆ ನನ್ನಪ್ಪ ಯೋಗಿನಾದ ಅಮೋಘ ಸಿದ್ಧ ಎಲ್ಲಿ ಹುಟ್ಟಿದ, ಏನೇನ ಪವಾಡಗಳನ್ನ ಮಾಡಿದ, ಏನೇನ ಲೀಲೆಗಳನ್ನ ಮಾಡಿದ ಅನ್ನುವಂಥದ್ದು ನಾವು ಹೇಳೋದ.
ನೀವು ಹೇಳೋದಲ್ಲ. ಹೌದು ಹೌದು.
ಅದಕ್ಕ ನನ್ನಪ್ಪ ಯೋಗಿನಾದ ಅಮೋಘ ಸಿದ್ಧ ಕೈಲಾಸದೊಳಗ ಶಿವನ ಗದಿಗೆ ನಮ್ಮ ಹುಟ್ಟಿ ಬಂದ.
ಹಾ ಹಾ ಹುಟ್ಟಿ ಬಂದ.
ಹುಟ್ಟಿ ಬಂದ ಕಾಲಕ್ಕ ತಾಯಿ ಪಾರ್ವತ ದೇವಿ ಭಗವಂತನ ಕರೆದ ಕೇಳ್ತಾಳ, ಭಗವಂತ ಇವನ ಹೆಸರು ಏನು ಇಡುನು ಅಂತ ಕೇಳಿದ ಕಾಲಕ್ಕ ಅವಾಗ ಭಗವಂತ ಹೇಳ್ತಾನ, ಏಳು ಯುಗದೊಳಗ ಹುಟ್ಟಿ
ಏನ್ ಮಾಡಿದ್ರು? ಏನಂತ? ಹೌದು. ಏನಂತ? ಏಳು ಅವತಾರವನ್ನು ತೊಟ್ಟು.
ಏಳು ಅವತಾರವ ತೊಟ್ಟು ಅಮೋಘವಾದಂತ ಭಕ್ತಿ ಮಾಡ್ಯಾನ. ಯಾವ್ಯಾವ ಅವತಾರ?
ಯಾವ್ಯಾವ ಅವತಾರ?
ಅಂಬ ಋಷಿ, ಧರ್ಮ ಋಷಿ, ಅಡಿಕೇಶ್ವರ ಋಷಿ, ಯೋಗ ಋಷಿ, ಭೋಗ ಋಷಿ, ಇಂಥವ ಏಳು ಅವತಾರಗಳನ್ನ ತೊಟ್ಟು ನನ್ನಪ್ಪ ಯೋಗಿನಾದ ಅಮೋಘ ಸಿದ್ಧ ಅಮೋಘವಾದಂತ ಭಕ್ತಿ ಮಾಡ್ಯಾನ.
ಹೌದು. ಹಾ ಹೌದು.
ಇವನ ಹೆಸರು ಅಮೋಘ ಸಿದ್ಧ ಅಂತ ಇಡೋಣ ಅಂತ ಹೇಳಿ ಶಿವ ಅಂದ ಕಾಲಕ್ಕ ತಾಯಿ ಪಾರ್ವತ ದೇವಿ ಏನ ಮಾಡಿದಳಪ್ಪ ಅಂತಂದ್ರ, ಅರದ ಅರಿಶಿನದಂತವ, ಕುಟ್ಟಿದ ಕುಂಕುಮದಂತವ, ಸೋಸಿದ ಬಂಗಾರದಂತವ ಚೆಲುವಿಕೆ ನೋಡಿ ಹಸರಂಗಿ ಹಾಲವಲ್ಲದ ಕುಸಲಾದ ಕುಚ್ಚಿಗೆ ತೊಡಿ ತುಟ್ಟಿಗೆ ತುಪ್ಪ ಹಚ್ಚಿ ಬಾಯಿಗೆ ಬೆನ್ನಿ ಒರೆಸಿ ಬಟ್ಟೆ ಇದ್ದವನ ಬೆಟ್ಟ ಮಾಡಿ ಬಿಟ್ಟಳು.
ಹಾ ಏನ್ ಮಾಡಿದವು? ಚೆಲುವಿಕೆ ನೋಡಿ ತೊಡಿಸಿ ಹೌದು.
ಬಟ್ಟೆ ಇದ್ದವನ ಬೆಟ್ಟ ಮಾಡಿ ಮಗನಿಗೆ ಕರೆದು ಕೇಳ್ತಾಳ.
ಬೆಟ್ಟ ಮಾಡಿ ಏನಂತ?
ಏನಂತ ಕೇಳ್ತಾಳಪ್ಪ ಅಂತಂದ್ರ, ಮಗು ಅಮೋಘ ಸಿದ್ಧ,
ಏನಂತ? ಮಗು ಅಮಸಿದ್ದ,
ನಿನ್ನ ತಂದೆ ಮೇಲೆ ಹೆಚ್ಚು ಪ್ರೀತಿ ಐತೆ,
ತಾಯಿ ಮೇಲೆ ಹೆಚ್ಚು ಪ್ರೀತಿ ಆಯ್ತು,
ನಿನ್ನ ತಾಯಿ ಮೇಲೆ ಹೆಚ್ಚು ಪ್ರೀತಿ ಐತೆ ಅಂತ ಎರಡು ಪ್ರಶ್ನೆ ಕೇಳಿದಳು. ನನ್ನಪ್ಪ ಯೋಗಿನಾಥ ಅಮೋಘ ಸಿದ್ಧ ಹೇಳ್ತಾನ, ಯಾವ ತಾಯಿ ಹರ ಮುಣದ್ರ ಗುರು ಕಾಯ್ತಾನ, ಜನರ ಕರ್ತ ಗುರುನ ಮುಣದನಪ್ಪ ಅಂತಂದ್ರ ಈ ಧರಣಿ ಮ್ಯಾಗ ಕಾಯೋರು ಯಾರಿಲ್ಲ ತಾಯಿ.
ಏನಂತ? ಯಾವ ತಾಯಿ? ಹೌದು ಹೌದು
ಅದಕ್ಕ ನನ್ನ ತಂದಿ ಮೇಲೆ ಪ್ರೀತಿ ಹೆಚ್ಚ ಅಂದ ಕಾಲಕ್ಕ ತಾಯಿ ಪಾರ್ವತಿ ದೇವಿಗೆ ಎಂದು ಎಲ್ಲರ ಸಿಟ್ಟು ಉಕ್ಕಿ ಬಂತು ತಮ್ಮ.
ಹೌದು. ಉಕ್ಕಿ ಬಂತು.
ಒಂಬತ್ತು ಯಾಕಪ್ಪ ಅಂತಂದ್ರ ಉಣಿಸಿ ತಿನಿಸಿ ಬೆಳೆಸಿ ದೊಡ್ಡವನ ನಾ ಮಾಡಿದ್ಯಾ,
ಬಟ್ಟಿದ್ದವನು ಬೆಟ್ಟ ಮಾಡಿದ.
ನನ್ನ ಮ್ಯಾಗ ಇಟ್ಟಿರ್ತಕ್ಕಂತ ಪ್ರೀತಿ ತನ್ನ ತಂದಿ ಮೇಲೆ ಇಟ್ಟನಂತೇಳಿ ಸಿಟ್ಟಿಟ್ಟುಕೊಂಡು ಒಂದು ಪ್ರಶ್ನೆ ಹಾಕಿದಳು ಪಾರ್ವತ ದೇವಿ.
ಏನಂತ?
ಏನು ಪ್ರಶ್ನೆ ಹಾಕಿದ್ರಪ್ಪ ಅಂತಂದ್ರ, ಹುಳ ಮುಟ್ಲಾರ್ದ ಹುಳ ಕಪ್ಪಿ ಕಲ್ಕದ ಸೀತಾಳ ತಂದು ಪೂಜೆ ಮಾಡು, ಅಂದಾಗ ನಿನ್ನ ಬೆಳಕು ತಿಳಿತೈತಿ ಅಂತ ತಾಯಿ ಪಾರ್ವತ ದೇವಿ ಅಮೋಘ ಪ್ರಶ್ನೆ ಹಾಕಿದಳು.
ಏನಂತ ಪ್ರಶ್ನೆ? ಹೌದು ಹೌದು.
ಪ್ರಶ್ನೆ ಹಾಕಿದ ಕಾಲಕ್ಕ ನಮ್ಮಪ್ಪ ಯೋಗಿನಾದ ಅಮೋಘ ಸಿದ್ಧ ತಾಯಿ ಹಾಕಿರ್ತಕ್ಕಂಥ ಪ್ರಶ್ನೆದೊಳಗ ಪಾಸಾಗಿ ಕೈಲಾಸದಿಂದ ಭೂಲೋಕಿಗೆ ಬಂದ.
ಹಾ, ಏನ್ ಮಾಡಿದ? ಹೌದು. ಬಂದ.
ಬರುವಾಗ ಹೋಮದ ಕಂಬಳಿ, ನೇಮದ ಬೆತ್ತ, ಪ್ರಸಾದ ಗಂಟ, ಬಡವಗ ಭಾಗ್ಯ, ಬಂಜಿಗೆ ಮಕ್ಕಳ, ಮಳಿಕಿ ಇಲ್ಲ ಬೆಳಕಿ ಇಲ್ಲ,
ಸರ್ವ ಸಾಹಿತ್ಯ ಸಂಗಾಟ ತಗೊಂಡು
ಸರ್ವ ಸಾಹಿತ್ಯ ಸಂಗಾಟ ತಗೊಂಡು ನಂದಿ ಮುಂದೆ ಹಾಕೊಂಡು ಗುರುವಿನ ಹಿಂದೆ ಕರ್ಕೊಂಡು ಬಲಕ್ಕ ಬಯಲು ಗೊತ್ತಾಳೆ ಸಿದ್ದನ ಕರ್ಕೊಂಡು ಎಲ್ಲಿ ಬಂದು ಇಳಿದನಪ್ಪ ಅಂತಂದ್ರ ಮುಮ್ಮೆಟ್ಟಿ ಗುಡ್ಡಕ್ಕೆ ಬಂದಿಳಿದ.
ಎಲ್ಲಿಗೆ ಬಂದ್ರಿ? ಹೌದು.
ಮುಮ್ಮೆಟ್ಟಿ ಗುಡ್ಡಕ್ಕೆ ಬಂದಿನ ನನ್ನಪ್ಪದ ಯೋಗಿನಾದ ಅಮೋಘ ಸಿದ್ಧದ ಮೂರು ಮಂದಿ ಪುಣ್ಯದ ಮಕ್ಕಳ, ನಾಲ್ಕು ಮಂದಿ ಒರುವಿನ ಮಕ್ಕಳ.
ಮೂರು ಮಂದಿ ಪುಣ್ಯದ ಮಕ್ಕಳು ಯಾರು? ನಾಲ್ಕು ಮಂದಿ ವರುವಿನ ಮಕ್ಕಳು ಯಾರು?
ಮೂರು ಮಂದಿ ಪುಣ್ಯದ ಮಕ್ಕಳು ಯಾರಪ್ಪ ಅಂತಂದ್ರ ಡೋಣೂಜ ಮಾಸಿದಪ್ಪ, ತೇರ್ವಾಡಿ ಮಂಗರಾಯ, ಕರ್ಣಿ ಮಲಕಾರ ಸಿದ್ಧ.
ಯಾರು? ಇವರು ಮೂರು ಮಂದಿ ಪುಣ್ಯದ ಮಕ್ಕಳು.
ಇನ್ನ ನಾಲ್ಕು ಮಂದಿ ಒರುವಿನ ಮಕ್ಕಳು ಯಾರು ಕೇಳ?
ನಾಲ್ಕು ಮಂದಿ ವರುವಿನ ಮಕ್ಕಳು ಯಾರು?
ಅವತಾರ ಹೋದ್ರು ಸಿದ್ಧ, ದೇವೇಂದ್ರ ಬಿರಿಯಾನಿ ಸಿದ್ಧ, ಆಚಾರ್ಯಗಳು ಸ್ವಾಮನ ಮುತ್ತೆ, ಕಡಿಹುಟ್ಟ ಕಣ್ಣಪ್ಪ ಮುತ್ಯ, ಒಬ್ಬ ಹೆಣ್ಣ ಮಗಳ ರೇಬಕವ್ವ.
ಹೌದು. ಅದಕ್ಕೆ ಬಾಯಿಯವರಲ್ಲಿ ಒಂದ್ ಸ್ವಲ್ಪ ನನಗೆ ಸಂಶಯ ಬರಾಕ್ತೈತಿ.
ಏನ ಸಂಶಯ ಬರತೈತಿ?
ಇವರು ನಾಲ್ಕು ಮಂದಿ ಹೆಂಗ್ ಹುಟ್ಟಿದ್ರು?
ಇವರ ನಾಲ್ಕು ಮಂದಿ ಹೆಂಗ್ ಹುಟ್ಟಿದ್ರು?
ಹೌದು, ಇದು ನನಗೆ ಬೇಕಾಗೈತೆ ಉತ್ತಾರಿ.
ಇದು ನಿನಗ ಬೇಕು. ಹೇಳಲಿಕ್ಕಂದ್ರ ನಡೀದಿಲ್ಲೇನೋ?
ಏ ಹೇಳಬೇಕು ಬಾಯಿ.
ಅದಕ್ಕ ಆ ಹೇಳ್ತೀನಿ, ಆ ನಾಲ್ಕು ಮಂದಿ ಹೆಂಗ ಹುಟ್ಟಿದ್ರ ಅನ್ನುವಂಥದ್ದು.
ಹಾ ಹಾ ಹೇಳ್ರಿ,
ಹೆಂಗ ಹುಟ್ಟಿದ್ರಪ್ಪ ಅಂತಂದ್ರ, ನನ್ನಪ್ಪ ಯೋಗಿನಾದ ಅಮೋಘ ಸಿರ್ತಿ ಸಿದ್ಧ ಇರ್ತಿದ್ದ ಎಲ್ಲಿ?
ಹೆಂಗ್ ಹುಟ್ಟಿದ್ರು?
ಮುಮ್ಮೆಟ್ಟಿ ಗುಡ್ಡದ ಮ್ಯಾಲ.
ಮುಮ್ಮೆಟ್ಟಿ ಗುಡ್ಡದ ಮೇಲೆ.
ತಾಯಿ ಪಾರ್ವತಿ ದೇವಿ ಇರ್ತಿದಳು ಅರಿಕೇರಿ ರಥದ ಮನೆ ಒಳಗ.
ತಾಯಿ ಪದ್ಮ ಎಲ್ಲಿರ್ತಿದ್ರು?
ಅರಿಕೇರಿ ರಥದ ಮನೆ ಒಳಗ ತಂದಿ ಬೆಟ್ಟಿ ತಾಯಿಗಿದ್ದಿದ್ದಿಲ್ಲ, ತಾಯಿ ಬೆಟ್ಟಿ ತಂದಿಗಿದ್ದಿದ್ದಿಲ್ಲ.
ಹೌದು.
ಅಂತ ಟೈಮದೊಳಗ ಮಗು ಮಾಧುಲಿಂಗ ಏನ ಮಾಡ್ತಿದನಪ್ಪ ಅಂತಂದ್ರ, ದಿನಂಪ್ರತಿ ತಾಯಿ ಕಟ್ಟಿರ್ತಕ್ಕಂತ ಬುತ್ತಿಯನ್ನ ಒಯ್ದು ತಂದೆಗೆ ಕೊಟ್ಟು ತಂದೆ ಮುಂದಿಟ್ಟು ದಿನಂಪ್ರತಿ ತಂದೆ ಸೇವೆ ಮಾಡ್ತಿದ್ದ ಮಗು ಮಾಧುಲಿಂಗ.
ಏನ್ ಮಾಡಿದ್ರಿ? ಹೌದು.
ಒಂದು ದಿನ ಏನಾಯ್ತಪ್ಪ ಅಂತಂದ್ರ,
ಏನಾಯ್ತ್ರಿ?
ಆ ಅರಕೇರಿ ರಥದ ಮನೆಯೊಳಗ ಅಕ್ಕಿ ಹಸ ಮಾಡ್ತಿದ್ರು ಯಾರು? ಪದ್ಮವ್ವ.
ಹೌದು.
ಅಕ್ಕಿ ಹಸ ಮಾಡೋ ಟೈಮ್ ಒಳಗ ತಲೆ ಒಳಗಿನ ರೋಮ ಮರದೊಳಗ ಬೀಳ್ತೈತಿ.
ಹೌದು.
ಆ ರೋಮ ಕೈಯಾಗ ಹಿಡಿದು ನೋಡ್ತಾಳ, ಆ ಕೂದಲೆಲ್ಲ ಬೆಳ್ಳಗಾಗಿ ಹೋಗಿತ್ತು.
ಹೌದು.
ಆ ಬೆಳ್ಳಗಾಗಿದ ಕೂದಲ ನೋಡಕ್ಕೆ ಸಿಂತ್ರ ಮಗು ಮಾಧುಲಿಂಗನ ಕರೆದ ಕೇಳ್ತಾಳ, ವಯಸ್ಸಾಗಿ ಹೋಯ್ತು ಮಗು ಮಾಧುಲಿಂಗ, ನಿನ್ನ ಅಪ್ಪ
ಏನಂತ? ಹೌದು. ಹಾ, ನಿನ್ನಪ್ಪ
ಬೇಡಿದವ್ರಿಗೆ ಬೇಕಾದ ಕೊಡ್ತಾನ, ಮುಮ್ಮೆಟ್ಟಿ ಗುಡ್ಡದ ಮ್ಯಾಲ ಕೂತಾನ, ಅವನ ಕಡೆ ಹೋಗಿ ನಿನಗ ಆಡಾಕ ಅಂತಬ್ರನ್ನ ಕೇಳ್ಕೊಂಡ ಬಾ, ಬೆನ್ನ ಭುಜ ಕೇಳ್ಕೊಂಡ ಬಾ ಅಂತೇಳಿ ಪದ್ಮಾವತಿ
ಹೌದು. ಮಾಧುಲಿಂಗ ಹೇಳ್ತಾರ.
ಮಾಧುಲಿಂಗಗ ಹೇಳಿದ್ರು.
ಹೌದು.
ಅವಾಗ ನನ್ನಪ್ಪ ಮಗು ಮಾಧುಲಿಂಗ ಹೇಳ್ತಾನ, ಯಾವ ತಾಯಿ ಇವತ್ತು ಎಟ್ಟತ್ತಿ ಆದ್ರೂ ನನಗ ಆಡಾಕ ನಾ ಬೆನ್ನ ಭುಜ ತಗೊಂಡೇ ಬರ್ತೀನಂತ ಹಠ ತೊಟ್ಟ ನಿತ್ತ.
ಏನಂತ? ಹೌದು. ತಾಯಿಗೆ ಮಾತು ಕೊಟ್ಟ
ತಾಯಿಗೆ ಮಾತು ಕೊಟ್ಟು ಬುದ್ಧಿ ತಗೊಂಡ ಮುಮ್ಮೆಟ್ಟಿ ಗುಡ್ಡ ಹತ್ತಿದ.
ಪ್ರಕಾರ. ಹೌದು.
ಮುಮ್ಮೆಟ್ಟಿ ಗುಡ್ಡ ಹತ್ತಿದ ಬಳಕ ನನ್ನಪ್ಪ ಹೇಗಿನಾದ ಅಮೋಘ ಸಿದ್ಧ ಮಗು ಮಾಧುಲಿಂಗನ ಮಾರಿ ನೋಡಿ ಕೇಳ್ತಾನ.
ಹಾ, ಏನಂತ?
ಏನ್ ಕೇಳ್ತಾನ?
ಏನಂತ?
ಮಗು ಮಾದಣ್ಣ ಮಾರಿಯಾಕ ಮಾಡಿದ ಸಣ್ಣ, ಬಾ ಮಗು ಮಾದಣ್ಣ ಮಾರಿಯಾಕ ಮಾಡಿದ ಸಣ್ಣ, ಯಾರೇ ನಾಡಾರ ಹೇಳು ನಿನಗ ಮಗು ಮಾದಣ್ಣ, ಯಾರೇ ನಾಡಾರ ಹೇಳು ನಿನಗ. ಅವಾಗ ನನ್ನಪ್ಪ ಮಗು ಮಾಧುಲಿಂಗ ಅಮೋಘ ಸಿದ್ಧಗ ಹೇಳ್ತಾನ, ಯಪ್ಪ ತಂದೆ, ಯಪ್ಪ ತಂದೆ, ಯಾರೇನು ಅಂದಿಲ್ಲ, ಯಾರೇನು ಆಡಿಲ್ಲ, ನನಗ ಆಡಾಕ ಬೆನ್ನು ಭುಜ ಬೇಕಂತೇಳಿ ಕೇಳಿದ ಕಾಲಕ್ಕ ಅಮೋಘ ಸಿದ್ಧ ಮುತ್ಯ ಹೇಳ್ತಾನ ಮಗು ಮಾಧುಲಿಂಗಗ, ನಾ ನಿನಗ ಬೆನ್ನು ಭುಜ ಕೊಟ್ಟಿದ್ದ ಖರೆ ಆದ್ರ ನನ್ನ ನಿನ್ನ ಪ್ರೀತಿ ಕಡಿತನ ಉಳಿದಿಲ್ಲ, ಬ್ಯಾಡೋ ಮಗು ಮಾಧುಲಿಂಗ ಅಂದ ಅಮೋಘ ಸಿದ್ಧ.
ಏನಾಯ್ತವ? ಏನಾಯ್ತು? ಹೌದು. ಏನಂತ? ಹೌದು. ಹೌದು.
ಅಂದ ಬಳಕ ಮಗು ಮಾಧುಲಿಂಗ ಬೇಕಂತ ಹಠ ತೊಟ್ಟ ನಿತ್ತ ಕಾಲಕ್ಕ ನಾಲ್ಕು ಕಾರ್ಯಕ್ಕ ಭಂಡಾರ ಕೊಟ್ಟ ನಾಲ್ಕು ಮಂದಿ ಧರ್ಮರು ಹುಟ್ಟಿ ಬಂದರು.
ಏನಾಯ್ತು? ಹೌದ್.
ಒಂದು ಲಿಂಬಿ ಹಣ್ಣ ಭಂಡಾರ ಕೊಟ್ಟ ಒಬ್ಬಕ್ಕೆ ನಮ್ಮಗಳ ರೆಬಕ ಹುಟ್ಟಿ ಬಂದರು.
ಹೆಂಗೈತ್ರಿ ಇದು?
ಇವರು ಹಿಂಗ ಹುಟ್ಟಿ ಬಂದಾರ ತಮ್ಮ.
ಇದೊಂದ್ ಸ್ವಲ್ಪ ನನಗೆ ಸಂಶಯ ಬರಾಕ್ತೈತಿ ಬಾಯಿ, ನಿಂದ್ರ, ನೀ ಅವಸರ ಮಾಡಬೇಡ.
ಮತ್ತೆ ಸಂಶಯ ಬರಾಕತ್ತೇನೋ ಏನ?
ಹೌದು. ಈಗ ತಾಯಿ ಇರ್ತಿಳು ಅರಕೆರೆ ಇರ್ತದ ಮನ್ಯಾಗ, ತಂದಿರ್ತಿದ್ದ ಮುಮ್ಮೆಟ್ಟಿ ಗುಡ್ಡದ ಮೇಲೆ.
ಹೌದು
ನಾಲ್ಕು ಕಾರ್ಯಕ್ಕೆ ಕೊಟ್ಟಗ ನಾಲ್ಕು ಮಂದಿ ಧರ್ಮ ಹುಟ್ಟಿ ಬಂದ್ರ ಅಂತ ನೀವು ಹೇಳಿದ್ರಿ.
ಹೌದು ಹೌದು.
ಹೌದಲ್ಲ? ನಾನು ಗೋಕಾಕದಂದು ದಿನ ಹೆಂಡತಿಗೆ ತಂದು ಪೇಡೆ ಕೊಡ್ತೀನಿ, ಹಡೆ ಅಂದ್ರೆ ಹಡೆ ಹತ್ತ.
ಏ ಮಂಗ್ಯನ ಮಗನ,
ಮತ್ತ ಇಬ್ಬರಿಗೆ ಭೇಟಿ ಇಲ್ಲಲ್ಲ.
ಅದಕ್ಕ ಆ ಒಂದು ಮಾತು ಹೇಳ್ತೀನಿ ಮುದುಕೊಂಡ ನಿನಗ, ಆ ಸಿಟ್ಟು ತಿಳ್ಕೊಳಕ ಹೋಗಬೇಡ.
ಹಾ ಹಾ ಸಿಟ್ಟೇನ್ ತಿಳ್ಕೊಳಂಗಿಲ್ಲ, ಹೇಳ್ಬಾಯಿ ತಿಳಿಸು.
ನೀವು ಮಾಡುವಂತ ಹೊಲಸು ಪ್ರಪಂಚನ ಬೇರೆ ಐತಿ, ಆ ದೇವಾನ ದೇವತೆಯರ ಮಾಡುವಂತ ಪ್ರಪಂಚ ಬೇರೆ ಐತಿ.
ಹಾ ನಾವು ಮಾಡುವಂತ ಪ್ರಪಂಚ ಹೆಂಗ, ದೇವಾನ ದೇವತೆಯರು ಮಾಡುವಂತ ಪ್ರಪಂಚ ಹೆಂಗ?
ದೇವಾನ ದೇವತೆಯರ ಪ್ರಪಂಚ ಹೆಂಗಪ್ಪ ಅಂತಂದ್ರ, ಕುರಿಗಾರ ಹುಡುಗ ಬ್ಯಾಸಿಗೆದಿಂದ ಒಂದು ಮಡಕ ಕುರಿ ನೀರಿಗೆ ಬಿಡ್ತಾನ.
ಹೆಂಗ? ಹಾ
ಆ ಕುರಿ ಎಷ್ಟು ಚಂದ ನೀರು ಕುಡಿತೈತಿ.
ಹೆಂಗ ಕುಡಿತದ?
ಕಲ್ಲಿನ ಮ್ಯಾಗ ಕಾಲಿಟ್ಟ ಹೊಟ್ಟೆ ತುಂಬ ನೀರು ಕುಡಿದ ಹಿಂದಕ್ಕ ಸರಿದ ಬರ್ತೈತಿ.
ಹೌದು.
ಜರಕರ್ತ ಕಿವಿಗೆ ನೀರು ಸ್ಪರ್ಶ ಆಗಿತ್ತಪ್ಪ ಅಂತಂದ್ರ ಹೊರಗೆ ಬಂದ ಜಟಪಟ ಜಟಪಟ ಜಾಡಿಸಿ ಬಿಡ್ತೈತಿ. ಇದು ದೇವಾನ ದೇವತೆಯರ ಮಾಡುವಂತ ಪ್ರಪಂಚ.
ಇನ್ನು ನಾವು ಮಾಡೋದಂತಂದ್ ಹೆಂಗದ ಬಾಯಿ?
ಹೊಲಸ ಮಾನವರ ಮಾಡುವಂತ ಪ್ರಪಂಚ ಹೆಂಗಪ್ಪ ಅಂತಂದ್ರ, ಊರ ಮುಂದೆ ಗಟ್ಟರ ದಂಡೆ ಒಳಗ ಹಂದಿ ತನ್ನ ಹದಿನಾರು ಮಕ್ಕಳನ್ನ ಕರ್ಕೊಂಡು ಸಂಸಾರ ಮಾಡ್ತಿರ್ತೈತಿ.
ಹೆಂಗ್ರಿವ? ಹಾ ಹೌದು.
ಮ್ಯಾಲ ಒಂದ್ ಹಂಸ ಪಕ್ಷಿ ಹಾರಿ ಹೊಂಟಿರ್ತೈತಿ. ಹಂದಿ ಬಾಳೆ ನೋಡಿ ಹಂದಿಗೆ ಕೇಳ್ತೈತಿ, ಏ ಹಂದಿ, ನಿನ್ನ ಹಾಲು ಸಮುದ್ರಕ್ಕೆ ಹೋದ್ ಬಿಡ್ತೀನಿ, ಬರ್ತೀಯನಾಗ್ತದ ಹಂಸ ಪಕ್ಷಿ.
ಏನಂತ? ಹೌದು.
ಅವಾಗ ಹಂದಿ ಅಂತೈತಿ, ನಾ ಎಲ್ಲ ನಿನ್ನ ಜೋಡಿ ಬರ್ತೀನಿ ಕರೆ, ಇಲ್ಲಿ ಸಿಗುವಂತ ಗಟ್ಟರ ವಾಸನೆ ರೋಜ ರಾಡಿ ಅಂತಕ್ಕಂಥದ್ರಲ್ಲಿ ಸಿಗುತ್ತೈತೇನು ಸಿಗುತ್ತೈತೇನು ಅಂತ ಕೇಳುದು.
ಹಂಗೇನಂತದ? ಹೌದು ಹೌದು
ಆ ಹಂದಿ ಬಾಳೆ ಏನಿತ್ತಪ್ಪ ಅಂತಂದ್ರ ಬರೇ ರೋಜ ರಾಡಿ ಅಂತಕ್ಕಂಥದ್ದು ಇಟ್ಟೇ ಇತ್ತು.
ಹಾ ಹೌದು.
ಹಾಲು ಸಮುದ್ರ ಅನ್ನೋದು ಅದಕ್ಕೆ ಗೊತ್ತಿಲ್ಲ.
ಗೊತ್ತಿಲ್ಲ.
ಅದಕ್ಕ ನೀವು ಮಾಡುವಂತ ಪ್ರಪಂಚ ಗಟ್ಟರ ದಂಡ್ಯಾಗೈತು.
ಹಾ ಹಂದಿಗತೆ ಆಗೈತೆ ಅಂತ ಹೇಳಲ್ಲ.
ಅದಕ್ಕ ಯಾಕಪ್ಪ ಅಂತಂದ್ರ ಆ ಬಾಳ ಮಾತಾಡಿ ಬಾಳ ಹೇಳಿ ದೈವಕ್ಕ ವಜ್ಜೆ ಆಗೋದು ಬೇಡ.
ಹ್ಮ್ ಹಾ ಒಜ್ಜಾಗಬೇಡ್ರಿ.
ನನ್ನಪ್ಪ ಯೋಗಿನಾದ ಅಮೋಘ ಸಿದ್ಧಗ ನಾಲ್ಕು ಮಂದಿ ಮಕ್ಕಳು, ನಾಲ್ಕು ಮಂದಿಯಿಂದ ಇಪ್ಪತ್ತೊಂದು ಮಂದಿ ಮೊಮ್ಮಕ್ಕಳು, ಇಪ್ಪತ್ತೊಂದು ಮಂದಿಯಿಂದ ನೂರ ಒಂದು ಮಂದಿ ಮರಿ ಮೊಮ್ಮಕ್ಕಳು,
ನೂರ ಒಂದಿಂದ.
ಸಾವಿರದ ಏಳ್ನೂರ ಸಿದ್ಧರ ಸಂತತಿ.
ಹೌದಾ?
ಇದು ನನ್ನಪ್ಪ ಯೋಗಿನಾದ ಅಮೋಘ ಸಿದ್ಧನ ಹೊಲದ ಉತ್ತಾರೆ.
ಹೌದು
ಇಪ್ಪತ್ತೊಂದು ಮಂದಿ ಧರ್ಮರ ಹೆಸರು ಮುಂದಿನ ಸಂದಿಗೆ ಹೇಳೋಣಂತ. ಯಾಕಪ್ಪ ಅಂತಂದ್ರ ಟೈಮ್ ಬಾಳ ಆಗೈತಿ, ನೇರವಾಗಿ ವಿಷಯ ಕಡೆ ಬರೋಣ ಮುದುಕೋಣ.
ಹೌದು ಹೌದು. ಈ ಕಡೆ ಬರ್ರಿ.
ಆ ಈಗಾಗಲೇ ಸರಜೋಡಿ ಕಲಾವಂತರು
ಬಹಳ ಚಂದ, ಬಹಳ ಮಾರ್ಮಿಕವಾಗಿ.
ಬಹಳ ಚಂದ ಬಹಳ ಮಾರ್ಮಿಕವಾಗಿ ಮಾತಾಡಿ ಹೋದರು.
ಹೌದು.
ಯಾಕಪ್ಪ ಅಂತಂದ್ರ ಆ ಒಂದು ಮಾತನ್ನ ಏನ್ ಅಂದಿದ್ದೀನಿಪ್ಪ ಅಂತಂದ್ರ, ಅಕ್ಕ ಇವತ್ತು ಇಲ್ಲಿ ನನಗ ಅದರ ಸಲುವಾಗಿ ಹಾಡಿಕೆ ಕೂಡಿಸ್ಯಾರ ಅಂತ ನಾ ಹೇಳಿದ್ದೆ, ಹೌದಿಲ್ಲ?
ಹಾ ಅದ ಏನಂದಿದ್ರಿ? ಹೌದು ಹೌದು ಹೌದು
ನಿಮ್ಮಂತರ ಸಲುವಾಗಿ ಹಾಡಿಕೆ ಕೂಡಿಸ್ಯಾರ ಅಂತ ನಾ ಅಂದಿನಿ, ಒಪ್ಕೋತೀನಿ, ಇಲ್ಲ ಅನ್ನಲ್ಲ.
ಹೌದು
ಯಾಕಪ್ಪ ಅಂದಿನಿ ಅಂದ್ರ,
ಹೌದು. ಯಾಕೆ?
ಮೂರು ವರ್ಷ ಮನೆಯಾಗ ಕೂತಿ, ಮೂರು ವರ್ಷ ಹಾಡಿಕೆ ಬಿಟ್ಟು ಮನೆಯೊಳಗ ಕೂತಿ, ಅದಕ್ಕಿಂತ ಮೊದಲನು ಹಾಡಿ
ಹೌದು ಹೌದು. ಎಷ್ಟೋ ನನ್ನ ಜೋಡಿ ಹಾಡಿ ಹೌದು.
ಏನೂ ಮಾಡಿಲ್ಲ.
ಈಗ ಏನು ಮಾಡಂಗಿಲ್ಲ, ಮುಂದೆ ಏನು ಮಾಡಂಗಿಲ್ಲ ಅಂತಾರ ಅವರು.
ಯಾಕ ಒಂದು ಮಾತು ಹೇಳ್ತೀನಿ ನಿನಗ, ಅವಾಗೂ ನೀ ನನ್ನ ಜೋಡಿ ತಿಂಡಿ ಹಾಡಿಕೆ ಮಾಡಿ.
ಹಾ ಹೇಳ್ರಿ. ಹೌದು.
ಇವಾಗ ನಾನು ಜೋಡಿ ನೀ ತಿಂಡಿಲೇನ ಹಾಡಿಕೆ ಮಾಡಾಕತ್ತಿ.
ಹೌದು.
ಕರೆ ಅವಾಗೂ ಏನು ಮಾಡ್ಕೊಳಕ್ಕಾಗಿಲ್ಲ ನಿನ್ನ ಕೈಲಿ, ಈಗೂ ಏನು ಮಾಡ್ಕೊಳಕ್ಕಾಗಲ್ಲ ನಿನ್ನ ಕೈಲಿ.
ಹೌದು.
ನನ್ನ ಕೈಲೇನು ಏನು ಮಾಡ್ಕೊಳಕ್ಕಾಗಲ್ಲ ನಿನ್ನಿಂದ, ಹೌದಿಲ್ಲ?
ನಿಮ್ಮ ಕೈಲಿನ ಏನು ಮಾಡಕ್ಕಾಗಂಗಿಲ್ಲ, ಅವ್ರ ಕೈಲಿನ ಏನು ಮಾಡಕ್ಕಾಗಂಗಿಲ್ಲ.
ಏನು ಮಾಡಕ್ಕಾಗಂಗಿಲ್ಲ.
ಇದು ಗಂಧರ್ವ ವಿದ್ಯೆ.
ಗಂಧರ್ವ ವಿದ್ಯೆ ಐತಿ.
ಹೌದು ಹೌದು.
ಯಾಕಪ್ಪ ಅಂತಂದ್ರ ಭಗವಂತನ ನಾಮಸ್ಮರಣೆ ಮಾಡಾಕ ಬಂದೇವಪ್ಪ ಅಂತಂದ್ರ ಆ ನಾಲ್ಕು ನೋಡಿ ಭಗವಂತನ ನಾಮಸ್ಮರಣೆ ಮಾಡ್ಬೇಕಾಗೈತಿ.
ಹೌದು ಹೌದು. ಹೌದು.
ಇವತ್ತು ನನಗ ಭಗವಂತ ಎಷ್ಟು ಬುದ್ಧಿ ಕೊಟ್ಟನಲ್ಲ, ಇವತ್ತು ಈ ಗ್ರಾಮದೊಳಗ ನಾ ಹೇಳಿ ಹೋಗ್ತೀನಿ, ಮತ್ತ ಒಳಗಾಗಿ ಹೋಗುದಿಲ್ಲತ್ತ.
ಹೌದು. ಹೌದು. ಹೇಳಿ ಹಾಕಿರಿ ನೀವು, ನನಗೆ ಗೊತ್ತೈತೆ.
ಅದಕ್ಕ ಆ ಸರಜೋಡಿ ಕಲಾವಂತರು ಕಮಿಟಿ ಕಮಿಟಿ ನಿರ್ಣಯ ತಗೊಂಡು ಆ ಒಂದು ಪ್ರಶ್ನೆ ಹಾಕ್ಯಾರ.
ಹಾ. ಹೌದು, ಕಮಿಟಿ ನಿರ್ಣಯ ತಗೊಂಡು ಹೌದು. ಹೌದು, ಒಂದು ಪ್ರಶ್ನೆ ಬಹಳ ಚಂದ ಹಾಕ್ಯಾರಿ.
ಬಹಳ ಚಂದ ಪ್ರಶ್ನೆ ಏನ್ ಹಾಕಿದ್ರಪ್ಪ ಅಂತಂದ್ರ, ಇವತ್ತು ನನ್ನಪ್ಪನ ಮಠ ಮನೆ ಒಳಗ ಏಳ್ನೂರ ಕಿಲ್ಲಾರಿ ಅದಾವ.
ಏನ್ ಹಾಕಿದ್ರು? ಈ ಅಮೋಘ ಸಿದ್ಧನ ಮಠ ಮನ್ಯಾಗು ಏಳುನೂರು ಕಿಲಾರಿ ಅದಾವು.
ಮಾಯಂಗರಾಯನ ಮಠ ಮನೆ ಒಳಗ ಏಳ್ನೂರ ಕಿಲ್ಲಾರಿ ಅದಾವ.
ಏಳುನೂರು ಕಿಲಾರಿ ಅದಾವು, ಏಳುನೂರು ಎಂಟು ಅದಾವು.
ನಿಮ್ಮಲ್ಲಿ ಏಳ್ನೂರ ಕಿಲ್ಲಾರಿನೂ ಅದಾವ, ಏಳ್ನೂರ ಎಮ್ಮಿನೂ ಅದಾವ ನಿಮ್ಮಲ್ಲಿ.
ಹೌದು.
ಕರೆ ಆದ್ರ ಏನಾಯ್ತಪ್ಪ ಅಂತಂದ್ರ ಅಲ್ಲಿ ಹಬ್ಬ ಹೂಡಿದ್ರು.
ಏನಾಯ್ತ್ರಿವ? ಎಲ್ಲಿ?
ಎಲ್ಲಿ ಹಬ್ಬ ಹೂಡಿದ್ರಪ್ಪ ಅಂತಂದ್ರ ಅಲ್ಲಿ ಏನಾಯ್ತಪ್ಪ ಅಂತಂದ್ರ ಆ ಆಕಳುಗಳ ಏಳ್ನೂರ ಕಿಲ್ಲಾರಿಗಳು ಏನ್ ಅದಾವಲ್ಲ,
ಹಾ. ರಕ್ತ
ರಕ್ತ ಹಿಂಡ್ತಿದ್ವು ಅಂತ.
ರಕ್ತ ಹೆಣತಿದ್ವು. ಹೌದು.
ರಕ್ತ ಹಿಂಡ್ತಿದ್ವು ಅಂತ. ಅವಾಗ
ಸೋಮರಾಯಿ ಗೌಡ
ಸೋಮರಾಯಗೌಡ ಹಬ್ಬ ಹೊಡಿದ. ಯಾರ್ದು?
ಇಸ್ರಿ ಮಲ್ಕೊಂಡು.
ಇಸ್ರಿ ಮಲ್ಕೊಂಡ್ ಹಬ್ಬ ಹೊಡಿದ.
ಹೌದು.
ಅವಾಗ ಆ ಆಕಳುಗಳು ಏನ ರಕ್ತ ಹಿಂಡ್ತಿದ್ವಲ್ಲ, ಆ ಆಕಳ ರಕ್ತ ಹಿಂಡದ ಬಿಟ್ಟು ಹಾಲು ಹಿಂಡಾಕ ಚಾಲೂ ಮಾಡಿದ್ವು.
ಹಾ. ಹೌದು ಹೌದು.
ಕರೆ ನಿಮ್ಮಲ್ಲಿ ಏಳ್ನೂರು ಕಿಲಾರಿ ಅದಾವ, ಅವು ಹಾಲು ಹಿಂಡ್ತಿದ್ವು, ಕರೆ ರಕ್ತ ಹಿಂಡ್ತಿದ್ವು.
ಹೌದು. ಹೌದು.
ಕರೆ ಒಂದು ದೇವರಿಗೆ ಬೇಡ್ಕೊಂಡಾರ,
ಯಾ ದೇವರಿಗೆ ಬಡ್ಕೊಂಡಾರ?
ಅದು ರಕ್ತ ಹಿಂಡದು ಹೋಗಿ ಹಾಲು ಹಿಂಡಾಕತ್ತಾವ. ಯಾ ದೇವರಿಗೆ ಬೇಡ್ಕೊಂಡಾರ ಅಂತ ಪ್ರಶ್ನೆ ಕೇಳ್ಯಾರ. ಬಹಳ ಚಂದ.
ಹೌದು.
ಅಕ್ಕ, ನಿಮ್ಗೊಂದು ಮಾತು ಹೇಳ್ತೀನಿ ನಾನು.
ಹೌದು.
ಯಾಕಪ್ಪ ಅಂತಂದ್ರೆ ಇವತ್ತು ನನ್ನಪ್ಪ ಯೋಗಿನಾದ ಅಮೋಘ ಸಿದ್ಧರ ಮಠ ಮನೆಯೊಳಗ ಏಳ್ನೂರು ಕಿಲಾರಿ ಅದಾವ,
ನಿಮ್ಮ ಮಟ್ಟ ಮನೆಯಾಗೂ ಅದಾವು.
ಏಳ್ನೂರು ಕಿಲಾರಿ ಅದಾವ ಕರೆ. ಆದ್ರೆ ನಿಮ್ಮ ಮಠ ಮನೆಯೊಳಗ ರಕ್ತ ಹಿಂಡಿರ್ಬೇಕು ಏಳ್ನೂರು ಕಿಲ್ಲಾರಿಗಳ.
ಹೌದು.
ನನ್ನ ಮಠ ಮನೆಯೊಳಗ ಏಳ್ನೂರು ಕಿಲ್ಲಾರಿಗಳ ರಕ್ತ ಹಿಂಡಿಲ್ಲ.
ಹೌದು. ಸುಮ್ಮನೆ ಕಾಂದಾರಿ ತೆಗಿಬೇಡಿ ಎತ್ತ.
ಅವ್ರು ಏನ್ ಮಾಡಾಕತ್ತಾರ ಗೊತ್ತನ? ಎಮ್ಮಿ ಕರವದ ಆಕಳ ಕರೆಗೆ ಜೋಡಿಸುದು, ಆಕಳ ಕರವದ ಎಮ್ಮಿ ಕರೆಗೆ ಜೋಡಿಸುದು ಮಾಡಾಕತ್ತಾರತ್ತ.
ಹೌದು ಹೌದು ಹೌದು.
ಅದಕ್ಕೆ ಯಾಕಪ್ಪ ಅಂತಂದ್ರ ನಮ್ಮ ಮಠ ಮನೆಯೊಳಗ ಏಳ್ನೂರು ಕಿಲ್ಲಾರಿಗಳು
ಮಲಕಾರ ಸಿದ್ಧ
ಕಾಯ್ತಿದ್ದ.
ಹೌದು.
ನನ್ನಪ್ಪ ಯೋಗಿನಾದ ಅಮೋಘ ಸಿದ್ಧಗ ನಿತ್ಯ ದುಡಿತಿದ್ದ. ಶಂಚನ ಏಳ್ನೂರು ಕಿಲ್ಲಾರ ಕಾಯ್ತಿದ್ದ, ಮೆಟ್ಟಿಗೆ ತಂದು ಹಚ್ಚುತ್ತಿದ್ದ.
ಹೌದು.
ಹೌದಿಲ್ಲ?
ನಮ್ಮಲ್ಲಿ ಕಿಲಾರಿ ರಕ್ತ ಹಿಂಡಿಲ್ಲ.
ನಮ್ಮಲ್ಲಿ ಕಿಲ್ಲಾರಿ ರಕ್ತ ಹಿಂಡಿಲ್ಲ.
ಹೌದು.
ಇನ್ನ ಯಾಕಪ್ಪ ಅಂತಂದ್ರ ಅವರು ನಮಗೊಂದು ಪ್ರಶ್ನೆ ಕೇಳ್ಯಾರಪ್ಪ ಅಂತಂದ್ರ
ನೀವು ಒಂದು ಪ್ರಶ್ನೆ ಕೇಳಿ ಅವರಿಗೆ.
ನಾವು ಒಂದು ಪ್ರಶ್ನೆ ಕೇಳಬೇಕಾಗೈತಿ.
ಹೌದು ಹೌದು
ನಾ ವಾದ ಸಂದಿನೊಳಗ ಪ್ರಶ್ನೆ ಇಡ್ತಿದ್ದೆ, ಯಾಕೆ ಇಟ್ಟಿಲ್ಲಪ್ಪ ಅಂತಂದ್ರ
ಹೌದು. ಯಾಕಿಟ್ಟಿಲ್ಲ?
ಈ ಹಾಲು ಮತ್ತ ಅನ್ನುವಂಥದ್ದು ಅರ್ಕೊಂಡು ಕುಡಿದವರು ಸರ್ಜೋಡಿ ಕಲಾವಂತರದಾರ.
ಕೂರ್ಗಿ ಚಾನ್ಸ್ ನಿಮಗಾದ.
ಊರಿಗೆ ಚಾನ್ಸ್ ಅವ್ರಿಗೆ ಐತಿ, ಬೆಳೆಸಾದರ ನಮಗೈತಿ.
ಹೌದು.
ಯಾಕಪ್ಪ ಅಂತಂದ್ರ ಅವರಟ್ಟು ಶಾನೆ ಇಲ್ಲ.
ಹೌದು.
ಹೌದಿಲ್ಲ?
ಹೌದು.
ಅವರಟ್ಟು ಶಾನೆ ಅಲ್ಲ, ದೊಡ್ಡವ್ರು ಅದಾರ, ಅವ್ರೇ ಹಾಕಲಿ ಪ್ರಶ್ನೆ ಅಂತ ನಾ ಬಿಟ್ಟು ಹೋಗಿದ್ದೆ.
ಇಲ್ಲ, ಅವರು ಸರ್ವಿಸ್ ನಿಮಗ್ ವಯಸ್ಸು ಆಗಿಲ್ಲ.
ಹೌದಿಲ್ಲ?
ಹೌದು.
ಆಗಿಲ್ಲ.
ಆಗಿಲ್ಲ.
ಯಾಕಪ್ಪ ಅಂತಂದ್ರ ಕಮಿಟಿ ಹಿರಿಯರು ನನಗ ಅವಾಗೆ ಹೇಳಿದರಪ್ಪ ಅಂತಂದ್ರ ಪ್ರಶ್ನೆ ಇಡ್ರಿ ಅಂತ ಹೇಳಿ ನಾ ಹೇಳೇ ಬಿಡ್ತಿದ್ದೆ.
ಹೌದು ಹೌದು
ಯಾಕಪ್ಪ ಅಂತಂದ್ರ ಅಕ್ಕ ಅವ್ರು ಇಡ್ಲಿ ಅಂತ ಹೇಳಿ ನಾ ಪ್ರಶ್ನೆ ಇಡ್ಲಿಲ್ಲ.
ಹೌದು. ಅಕ್ಕಾರ ಮೇಲೆ ಬಾರಾಕಿ ಕರೆಕ್ಟಾಗಿ ಹೋಗಿರಿ ನೀವು.
ಓ ಅದಕ್ಕೆ ಯಾಕಪ್ಪ ಅಂತಂದ್ರ ಆ ನಮ್ಮ ಪ್ರಶ್ನೆ ಏನಪ್ಪಾ ಅಂತಂದ್ರ ಆ ಚಿತ್ತಿಟ್ಟ ಕೇಳ್ರಿ.
ಹ ಹಾ. ನಿಮ್ಮ ಪ್ರಶ್ನೆ ಏನ್ರಿ? ಹಾ.
ನಮ್ಮ ಪ್ರಶ್ನೆ ಏನಪ್ಪಾ ಅಂತಂದ್ರ ಸೋಮರಾಯ ತುಕ್ಕಪ್ರಾಯ
ಏನ್ರಿ? ಏನ್ ಮಾಡಿದ್ರು?
ಬಾರಾಮತಿ ಭೂಮಿಗೆ ಬರಗಾಲ ಬಿದ್ದಿತ್ತು ಮುದುಕೋಣ.
ಹೌದೌದು.
ಬಾರಾಮತಿ ಭೂಮಿಗೆ ಬರಗಾಲ ಬಿದ್ದಿತ್ತು.
ಹೌದು.
ನೆವ್ವ ನೀರ ಇದ್ದಿದ್ದಿಲ್ಲ, ದನಕರಗಳಿಗೆ ಏಳುನೂರು ಕಿಲ್ಲಾರಗಳು ಮರಗುತ್ತಿದ್ದು.
ಹೌದು.
ಅಂತ ಟೈಮದೊಳಗ ಸೋಮರಾಯ ತುಕ್ಕಪ್ರಾಯ ಮನಿ ಒಳಗ ಕುತ್ಕೊಂಡು ಮಾತಾಡ್ತಾರ.
ಹೌದು.
ಹಿಂಗಾದ್ರ ಏಳ್ನೂರು ಕಿಲ್ಲಾರಗಳು ಉಪವಾಸ ಸಾಯ್ತಾರ.
ಹೌದಾ?
ನೆವ್ವ ನೀರ ಇದ್ದ ನಾಡಿಗೆ ಹೋಗೋಣಂತೇಳಿ ಸೋಮರಾಯ ತುಕ್ಕಪ್ಪರಾಯ ಮನಿ ಒಳಗ ಕುತ್ಕೊಂಡು ಮಾತು ಮಾತಾಡ್ತಾರ.
ಹೌದು.
ಅವಾಗ ಬೆಂಕಿ ಅಂತ ದೇವರ ಮನಿ ಒಳಗೈತಿ.
ಯಾವ ದೇವರ ಏಳು ತಲೆ ಸೊನಾರಿಸಿದ್ದ?
ಏಳು ತೆರಿ ಸೋನಾರ ಸಿದ್ಧ ಮನಿ ಒಳಗದಾನ, ಅಂತ ದೇವರ ಬಿಟ್ಟು ಹೆಂಗ ಹೋಗೋಣಂತೇಳಿ ಸೋಮರಾಯ ತುಕ್ಕಪ್ಪರಾಯ ಮಾತಾಡ್ಕೊಂಡ್ರು.
ಹೌದು.
ಮಾತಾಡ್ಕೊಂಡು ಅಮೃತ ಬಾಯಿನ ಮನಿ ಒಳಗ ಬಿಟ್ರ ಆಯ್ತು,
ಮನೆಗೆ ನೇಮಿಸಿದ್ರೆ ಆಯ್ತು.
ಮನಿ ಒಳಗ ಬಿಟ್ರ ಆಯ್ತು. ಸಣ್ಣ ಮಕ್ಕಳು ಯಾರು? ಜಕ್ರಾಯ ಮಾಳಿಂಗರಾಯ
ಆರೇಳು ವರ್ಷದ ಜಕ್ಕಪ್ಪ ಮಾರಪ್ಪನು.
ಅವ್ರನ್ನು ಮನಿ ಒಳಗ ಬಿಟ್ಟು ಕಣಬಾಯಿನ ಕರ್ಕೊಂಡು ನಾವಿಬ್ಬರು ಮೆವ್ವ ನೀರ ಇದ್ದ ನಾಡಿಗೆ ಎಲ್ಲಿಗೆ ಹೋಗೋಣ?
ಹೌದು.
ಉಮ್ಮರ್ಜಿ ಉಮಳೆ ಟಾಣಕ, ವಿಜಯಪುರ ಜಿಲ್ಲಾ ಇಂಡಿ ತಾಲೂಕು ಉಮ್ಮರ್ಜಿ ಉಮಳೆ ಟಾಣಕ ಹೋಗೋಣಂತೇಳಿ ಯಾರು?
ಇಂಡಿ ತಾಲೂಕ.
ಸೋಮರಾಯ ತುಕ್ಕಪ್ರಾಯ ಇಬ್ರು ಮಾತಾಡ್ಕೊಂಡ್ರು.
ಹೌದು.
ಮಾತಾಡಿಕೊಂಡ ಪ್ರಕಾರ ಮರುದಿನ ಎದ್ದು ತಮ್ಮದು ಏನ ತಮಗೆ ಏನೇನು ಹತ್ತುತ್ತಾವಲ್ಲ ಎಲ್ಲ ಸಾಮಾನ ಸಟ್ಟಿ ತಗೊಂಡು
ಗಂಟ ಮಟ್ಟಿ ಕಟ್ಕೊಂಡು
ಆ ಏಳುನೂರ ಕಿಲ್ಲಾರ ಬಿಟ್ಟುಕೊಂಡು ಕಣ್ಣವನ್ನ ಕರ್ಕೊಂಡು ಹೊಂಟ ನಿಂತರು.
ಹಾ ಹೌದು.
ಅವಾಗ ಜಕ್ರಾಯ ಮಾಲಿಂಗರಾಯ ಏನು ಮಾಡಿದ್ರಪ್ಪ ಅಂತಂದ್ರೆ ಏಳುನೂರ ಕಿಲ್ಲಾರ ಒಳಗ ಶಿವನ ಸಾಲಗರ ಗೂಳಿತ್ತು.
ಹೌದು.
ಶಿವನ ಸಾಲಗಾರ ಗೂಳಿತ್ತು. ಆ ಗೂಳಿನಾಗ ನಾವು ಬರ್ತೇವಂತ ಹಠ ತೊಟ್ಟು ನಿಂತ ಆ ಗೂಳಿ ಹತ್ತಿದ್ರು.
ಹೌದು.
ಹತ್ತಿ ಎಲ್ಲಿಗೆ ಬಂದ್ರಪ್ಪ ಅಂತಂದ್ರ ಉಮ್ಮರ್ಜಿ ಮಳೆ ಟಾಣಕ್ಕ ಬಂದ್ರು.
ಹೌದು.
ಉಮ್ಮರ್ಜಿಗೆ ಮಳೆ ಟಾಣಕ್ಕ ಬಂದು ಎಷ್ಟು ಮೂರು ವರ್ಷಗಟ್ಲೆ ಅಲ್ಲೇ ಕಳೆದರು.
ಎಷ್ಟೋ ವರ್ಷ ಅಲ್ಲೇ ವಸ್ತು ಹೊಡೆದು ಯಾರೇ ಗರದು.
ಅಲ್ಲೇ ಯಾಳೆ ಬೆಳೆದ್ರು.
ಹೌದು.
ಸೋಮರಾಯ ತುಕ್ಕಪ್ರಾಯ ಏನು ಮಾಡಿದ್ರಪ್ಪ ಅಂತಂದ್ರೆ ಏಳ್ನೂರು ಕಿಲ್ಲಾರ ಬಿಟ್ಟುಕೊಂಡು ಎಲ್ಲಿಗೆ ಬಂದ್ರಪ್ಪ ಅಂತಂದ್ರೆ ಸಂಗನಮುರಿ ಹಳ್ಳಕ್ಕೆ ಬಂದಿದ್ರು.
ಮಧ್ಯಾಹ್ನ ಬಾರಕ್ಕೆ ನೀರಿಗೆ ಬಿಟ್ಟು
ಮಧ್ಯಾಹ್ನ ಬಾರಕ್ಕ ಸಂಗನಮುರಿ ಹಳ್ಳಕ್ಕ ನೀರಿಗೆ ಬಿಟ್ರು, ಏಳ್ನೂರ ಕಿಲ್ಲಾರಗಳನ್ನ ಬಿಟ್ರು.
ತುಕ್ಕಪ್ರಾಯ ಬಿಟ್ಟ.
ತುಕ್ಕಪ್ರಾಯ ಬಿಟ್ಟ. ತಮ್ಮ ತಮ್ಮ ಸೋಮರಾಯ ಏನ ಮಾಡಿದನಪ್ಪ ಅಂತಂದ್ರ ಮಂಡಿ ಮಾಸ್ಯಾವ ಅಂತ ಹೇಳಿ ಮನೆಗೆ ಹೋದ.
ಮನೆಗೆ ಹೋದ. ಹೌದು.
ಆ ಅಣ್ಣ ಇದ್ದವ ಅಲ್ಲೇ ಏನ ಮಾಡಿದನಪ್ಪ ಅಂತಂದ್ರ ಏಳುನೂರ ಕಿಲ್ಲಾರಗಳನ್ನ ಬಿಟ್ಟುಕೊಂಡು ತುಕ್ಕಪ್ರಾಯ ಮೂರು ಕಲ್ಲಿನ ಹುತ್ತಿಗೆ ತಲೆ ಕೊಟ್ಟ ಮಣ್ಕೊಂಡಿದ್ದ.
ಹೌದು. ಹೌದು.
ಬ್ಯಾಸಿಗೆ ಬಿಸಿಲ.
ಹೌದು.
ಆ ಏಳ್ನೂರ ಕಿಲ್ಲಾರಗಳು ಕೂಡ ನೀರು ಕುಡಿದು ತಣ್ಣಗ ನೆರಳಿಗೆ ಮಣ್ಕೊಂಡಿದ್ದು.
ಹೌದು.
ಅಂತ ಟೈಮ್ದೊಳಗ ಏನಾಯ್ತಪ್ಪ ಅಂತಂದ್ರ ತುಕ್ಕಪ್ರಾಯ ಎದ್ದು ಬುತ್ತಿ ಬಿತ್ತಿ ಬುತ್ತಿ ಬಿಚ್ಚಿ ಊಟ ಮಾಡಬೇಕಂತ ಕೂತ.
ಏನಾಯ್ತು? ಹೌದು.
ಕೈಯೊಳಗಿನ ತುತ್ತ ಕಹಿ ಹತ್ತಾಕತ್ತು.
ಹೌದು.
ಕಹಿ ಹತ್ತಾಕತ್ತು, ಏನೋ ಆಗತೈತಿ ಘಾತತ್ತೇಳ ಮನಸ್ಸೊಳಗ ತಿಳ್ಕೊಂಡು ಮತ್ತ ಅದೇ ಮೂರು ಕಲ್ಲಿನ ಹುತ್ತಿಗೆ ತಲೆ ಕೊಟ್ಟು ಮಣ್ಕೊಂಡ ಎದ್ದ.
ಹೌದು. ಹೌದು.
ಎದ್ದ ನೋಡಿದ್ರೊಳಗ ಏಳ್ನೂರು ಕಳ್ಳರ ದಂಡ ಮುತ್ತಿಗೆ ಹಾಕಿತ್ತು.
ಏಳುನೂರು ಕಿಲ್ಲರಿಗೆ ಏಳುನೂರು ಕಲ್ಲು ಬಂದು ಮುತ್ತಿಗೆ ಹಾಕಿತ್ತು.
ಮುತ್ತಿಗೆ ಹಾಕಿತ್ತು.
ಹೌದು.
ತುಕ್ಕಪ್ರಾಯ ಗಾಬರಿಯಾಗಿ ಎದ್ದು ನೋಡ್ತಾನ.
ಹೌದು.
ಎದ್ದು ನೋಡಿದ್ರೊಳಗ ಮುನ್ನೂರದ ಅರವತ್ತು ಬಾಣ ಬಿಟ್ಟಿದ್ರು.
ಹೌದು. ಮುನ್ನೂರ ಅರವತ್ತು ಬಾಣ ಬಿಡ್ತಾನ ತುಕ್ಕಪ್ರಾಯ.
ಕಳ್ಳರ ದಂಡ ಮುನ್ನೂರದ ಅರವತ್ತು ಬಾಣ ಬಿಡ್ತಾನ.
ಹೌದು.
ಅವಾಗ ಲಾಸ್ಟ್ ಒಂದೇ ಒಂದು ಬಾಣ ಉಳಿತೈತಿ.
ಹೌದು.
ಲಾಸ್ಟ್ ಒಂದು ಒಂದೇ ಒಂದು ಬಾಣ ಉಳಿತೈತಿ. ಇವ್ರ ಕೈಯಾಗ ನಾ ಸಾಯುದ ಬೇಡ ಅಂತ ಹೇಳಿ ಆ ಒಂದು ಬಾಣ ತಗೊಂಡು ತನ್ನ ಎದಿ ಒಳಗ ಚುಚ್ಕೊಂಡ ನೆಲಕ್ಕೆ ಬಿದ್ದ.
ಹೌದು. ಹೌದು.
ನೆಲಕ್ಕೆ ಬಿದ್ದ ಬಳಕ ಏನಾಯ್ತಪ್ಪ ಅಂತಂದ್ರ ಆ ಏಳುನೂರು ಕಿಲ್ಲಾರ ಒಳಗ ಒಂದು ಶಿವನ ಸಾಲಗಾರ ಗೂಳಿ ಅಂತ ಹೇಳಿ ಏನ್ ಇತ್ತಲ್ಲ, ಅದು ಕಳ್ಳರ ಕೈಯಾಗಿಂದ ಮಾಯಾಗಿ ಎಲ್ಲಿಗೆ ಬತ್ತಪ್ಪ ಅಂತಂದ್ರ
ಏನಾಯ್ತು? ಹೌದು. ಸೋ ಸೋಮರಾಯ ಕಣಬಾಯಿ ಬಲಿ ಬಂತು.
ಸೋಮರಾಯ ಕಣಬಾಯಿ ಏನ್ ಇದ್ರಲ್ಲ ಉಮ್ಮರಜಿಗೆ ಉಮ್ಮಳೆ ಠಾಣಕ್ಕ ಬತ್ತು.
ಹೌದು.
ಬಂದ ಬಳಿಕ ಮನೆ ಮುಂದೆ ಡರಿ ಹೊಡೆದ ಕಾಲ ಕೆದರಿ ಕಣ್ಣಾಗ ನೀರು ಹನಿ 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 ಬೀಳ್ತಿದ್ದು.
ಹೌದು. ಹಾ.
ಅದನ್ನ ನೋಡಿ ಕಣ್ಣವ್ವ ಸೋಮರಾಯ ಹೊರಗೆ ಬಂದರು ಜಕ್ಕಪ್ಪ ಮಾಳಪ್ಪ.
ಹೌದು.
ಆ ಏಳು ನೂರ ಕಿಲಾರಿ ಒಳಗ ಶಿವನ ಸಾಲಗಾರ ಗೂಳಿ ಎಲ್ಲ ಬಂದಿತ್ತಲ್ಲ, ಆ ಗೂಳಿ ಬೆನ್ ಹತ್ತಿ ಹೋದ್ರಿ ಇವ್ರು.
ಹೌದು.
ಎಲ್ಲಿಗೆ ಹೋದ್ರಪ್ಪ ಅಂತಂದ್ರೆ ಸಂಗನ ಮುರಿ ಹಳ್ಳಕ್ಕ ಹೋಗಿ ನೋಡಿದ್ರೊಳಗ ತುಕ್ಕಪ್ರಾಯ ಬಾಣ ಹೊಡ್ಕೊಂಡ ನೆಲಕ್ಕೆ ಬಿದ್ದಿದ್ದ.
ಹೌದು. ಹೌದು.
ನೆಲಕ್ಕೆ ಬಿದ್ದಿದ್ದ ನೋಡಿ ತುಕ್ಕಪ್ರಾಯ ಕೇಳ್ತಾನ, ಎದೆ ಒಳಗಿನ ಬಾಣ ಬಾಳ ನೋವಾಗಕತ್ತೈತಿ, ಆ ಏಳುನೂರ ಕಳ್ಳರ್ನ ಹೊಡಿತೀನಂತ ನನಗ ಮಾತು ಕೊಟ್ಟು ಬಾಣ ಕಿತ್ರಿ ಅಂತ ಅಂದ.
ಏನಂತ? ಹೌದು.
ಯಾರು?
ತುಕ್ಕಪ್ರಾಯ.
ತುಕ್ಕಪ್ರಾಯ ಅಂದ.
ಹೌದು.
ಅಂದ ಬೆಳಕ ಸೋಮರಾಯ ಹೇಳ್ತಾನ, ನನ್ನ ಕೈಲಿ ಏಳ್ನೂರು ಕಳ್ಳರ್ನ ಹೊಡಿಯೋದಾಗುದಿಲ್ಲ ಅಂತೇಳಿ ಹಿಂದಕ್ಕೆ ಸರದ ನಿಂತ.
ಹೌದು.
ಅವಾಗ ಯಾಕಪ್ಪ ಅಂತಂದ್ರ ಸೋಮರಾಯನ ಕೈಲಿ ಆಗುದಿಲ್ಲ ಅಂದ ಬಳಕ ಜಕ್ಕಪ್ಪ ಬಂದ.
ಜಕ್ಕಪ್ಪ. ಹೌದು.
ಜಕ್ಕಪ್ಪನ ಬಂದ, ನನ್ನ ಕೈಲಿ ಆಗುದಿಲ್ಲ ಅಂದ.
ಹೌದು.
ಅವಾಗ ಮಾಳಿಂಗರಾಯ ಹೇಳ್ತಾನ, ಆ ಏಳುನೂರು ಕಿಲ್ಲಾರನ
ಏನಂತ? ತುಡುಗೇನು ಮಾಡ್ಯಾರಲ್ಲ?
ಏಳ್ನೂರು ಕಿಲ್ಲಾರನ್ನ ಏನು ತುಡುಗು ಮಾಡ್ಯಾರಲ್ಲ, ಏಳುನೂರು ಮಂದಿ ಕಳ್ಳರನ್ನ ನಾ ಹೊಡಿತೀನಿ ಅಂತ ಹೇಳಿ
ಹೌದು. ಇಪ್ಪತ್ನಾಲ್ಕು ವರ್ಷ ತುಂಬಿದ್ರಾಗ
ಇಪ್ಪತ್ನಾಲ್ಕು ವರ್ಷ ತುಂಬದ್ರೊಳಗನ ನಾ ಅವ್ರನ್ನ ಹೊಡಿತೀನಿ ಅಂತ ಹೇಳಿ ಮಾತು ಕೊಟ್ಟು ಬಾಣ ಕಿತ್ತಿದ ಯಾರು?
ಹೌದು.
ಮಾಳಿಂಗರಾಯ.
ತಂದೆಗೆ ಮಾತು ಕೊಟ್ಟು ಬಾಣ ಕಿತ್ತಿದ್ದ.
ತಂದೆಗೆ ಮಾತು ಕೊಟ್ಟ ಬಾಣ ಕಿತ್ತಿದ್ದ ಏಳ್ನೂರು ಹೊಡಿತೀನಿ ಅಂತ ಹೇಳಿ.
ಹೌದು.
ಇಲ್ಲಿ ಪ್ರಶ್ನೆ ಏನಪ್ಪಾ ಅಂತಂದ್ರ ಸರದೋಡಿ ಕಲಾವಂತರಿಗೆ ಅಲ್ಲಿ ಅಣ್ಣ ಇದ್ದವ ಜೀವ ಬಿಟ್ಟ.
ಏನು ಪ್ರಶ್ನೆ? ಆಡಿನ ಮನೆಗೆ ಇದ್ದೇವ ಇಬ್ರು ಅಂತಂದ್ರು.
ಆಡಿನ ಮಲಿಯಂಗ ಜೋಡಾಗಿ ಇದ್ದೀವಿ.
ಹೌದು.
ನೀನು ನನ್ನ ಆಗಲಿ ಹೋದ್ಮೇಲೆ ನಂದೇನೈತೆ ಅಂತ ಹೇಳಿ ತಮ್ಮ ಇದ್ದವ ಸೋಮರ ಏನ ಮಾಡಿದನಪ್ಪ ಅಂತಂದ್ರ ಶಾಡ ಭವನ ಗುಡ್ಡಕ್ಕೆ ಹೋಗಿ
ಏಳು ತಲೆ ಸೊನಾರಿ ಸಿದ್ದನ ಮುಂದೆ ಶಿರಸು ಪವಾಡ ಮಾಡ್ಕೊಂಡ.
ಶಿರಸು ಪವಾಡ ಮಾಡ್ಕೊಂಡು ಜೀವ ಬಿಟ್ಟ.
ಹೌದು.
ಇಲ್ಲಿ ಇಬ್ರು
ಅನ್-
ಇಬ್ರು ಮರಣ ಹೊಂದಿದರು.
ಹೌದು.
ಹೌದಿಲ್ಲ?
ಹೌದು.
ಇಲ್ಲಿ ಸರ್ವಾಣಿ ಕಲಾವಂತರಿಗೆ ಪ್ರಶ್ನೆ ಏನಪ್ಪಾ ಅಂತಂದ್ರ ಆ ಮಾಳಿಂಗರಾಯ ಏನ ಏಳು ನೂರು ಮಂದಿನ ಹೊಡಿತೀನಂತ ಮಾತು ಕೊಟ್ಟಿದಲ್ಲ ಕಳ್ಳರನ್ನ.
ಏನು ಪ್ರಶ್ನೆ ರೀ? ಆರೇಳು ವರ್ಷದ ಜಕ್ಕಪ್ಪ ಮಾಳಪ್ಪ.
ಮಾತು ಕೊಟ್ಟ ಬಾಣ ಏನ ಕಿತ್ಯಾರಲ್ಲ.
ಹೌದು.
ಇಲ್ಲಿ ಸರ್ಜೋಡಿ ಕಲಾವಂತರಿಗೆ ಪ್ರಶ್ನೆ ಏನಪ್ಪಾ ಅಂತಂದ್ರ ಅಲ್ಲಿ ಮಾತೇನು ಕೊಟ್ಟಾನಲ್ಲ ಏಳ್ನೂರ ಕಳ್ಳರ್ನ ಹೊಡಿತೀನಂತ ಹೇಳಿ, ಮುಂದೆ ಅವಾಗ ಏಳ್ನೂರ ಕಳ್ಳರ್ನ ಹೊಡೆಯುವಷ್ಟ ಶಕ್ತಿ ಕಲಿಸಿದವರು ಯಾರು?
ಹಾ. ಹೌದು. ಶಕ್ತಿ.
ವಿದ್ಯೆ ಕಲಿಸಿದವರು ಯಾರು? ಗರಡಿನ ಮನೆ ಒಳಗೆ ಹಾಕಿ ತಾಲೀಮು ಕೊಟ್ಟವ್ರು ಯಾರು?
ಇದು ಸರಜೋಡಿ ಕಲಾವಂತರಿಗೆ ಪ್ರಶ್ನೆ.
ಹಿಂಗ ಇದು ಒಂದು ಸರಜೋಡಿ ಕಲಾವಂತರಿಗೆ ಪ್ರಶ್ನೆ.
ಹಿಂಗ ಹೊಡಿಬೇಕಂತ ಹೇಳಿದವ್ರು ಯಾರ?
ಹೌದಿಲ್ಲ?
ಹೌದು.
ಬಹಳ ಸ್ವಾಮಿ ಅದ ನಮ್ಮ ಕಾಕ.
ಹೌದು.
ಅದಕ್ಕ ಯಾಕಪ್ಪ ಅಂತಂದ್ರ ಆ ಏಳ್ನೂರ ಕಿಲ್ಲಾರನ ಏನ್.
ಹಾ. ಹಾ.